Good morning, welcome back my YouTube channel. So ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುವ ಬನ್ನಿ.
ಅಜ್ಜಿ ಮತ್ತೆ ಪುಳ್ಳಿ ಹಲಸಿನ ಹಣ್ಣು ಕೊಯ್ತಾ ಇದ್ದಾರೆ. ಹಣ್ಣ ಕಾಯ. ದೂರ ಕೂತ್ಕ ಮಹಾನ್ವಿ. ಹೌದಾ?
ಇಲ್ಲ. ಹಲಸಿನ ಸೊಳೆ ಎಲ್ಲ ಕೊಯ್ದಾಯ್ತು. ಇದು ಪಲ್ಯಕ್ಕೆ. ಮಹಾನಿ ಆಟ ಆಡ್ತಿದ್ದಾರೆ ಪುಚ್ಚೆ ಹತ್ತಟ್ಟಿಗೆ. ಪುಚ್ಚೆ ಆಯ್ತಾ ಇತ್ತು. ಇದನ್ನು ಪಲ್ಯ ಮಾಡುವ. ಆಮೇಲೆ ಹಲಸಿನ ಸೊಳೆ ಸಹ ಬಿಡಿಸಿಟ್ಟಿದ್ದಾರೆ, ಅದನ್ನ ಸಹ ಪಲ್ಯ ಮಾಡುವ. ಇದು ಸ್ವಲ್ಪ ಇರೋದು. ಖಾಲಿ ಬೆಳ್ಳುಳ್ಳಿ, ಮೆಣಸಿನ ಹುಡಿ ಹಾಕಿ ಒಗ್ಗರಣೆ ಹಾಕುವ. ಇಲ್ಲ ಆದಮೇಲೆ ತೋರಿಸ್ತೇನೆ. ಅದು ಚೇಂಜ್ ಮಾಡಿದೆ. ಏನು ಚುಕ್ಕುರು, ಏನು ಚುಕ್ಕುರು, ಏನು ಚುಕ್ಕುರು? ಹ್ಞೂ, ಏನು ಏನು? ಹ್ಞೂ. ಚಿಕನ್ ಹುಡಿ ಎಲ್ಲ ಹಾಕು, ಮಸಾಲ, ಉಪ್ಪು, ಆಮೇಲೆ ಲೂಸ್ ಸಾಂಬಾರು ಹುಡಿ, ಮೆಣಸಿನ ಹುಡಿ ಎಲ್ಲ ಹಾಕಿ ಇಟ್ಟರೆ ಪಲ್ಯ ರೆಡಿ. ಹಲಸಿನಕಾಯಿಗೆ ಪಲ್ಯಕ್ಕೆ ಒಗ್ಗರಣೆ ಹಾಕುವ. ಚೂರು ಎಣ್ಣೆ ಹಾಕಿ ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ, ಉದ್ದಿನಬೇಳೆ, ಲೂಸ್ ಸಾಂಬಾರು ಹುಡಿ ಹಾಕಿದ್ದೀನಿ, ಮೆಣಸಿನ ಹುಡಿ, ಉಪ್ಪು,
ನೀರು, ಕಾಣಲಿಕ್ಕೆ ಇಷ್ಟು ಉಂಟು, ಬೆಂದಾದ್ಮೇಲೆ ಎಂತ ಇರುವುದಿಲ್ಲ, ಸ್ವಲ್ಪ ಇರ್ತದೆ. ಈ ಚಳಿದು ಬೇಯ್ತಾ ಉಂಟು. ಇದು ಒಂದು ಸೆಕೆ ಬಂದಾದ್ಮೇಲೆ ನೀಟಾಗಿ ತಿರುಗಿಸ್ಕೊಂಡ್ರೆ ಆಗ್ತದೆ, ಇಲ್ಲದೆ ಈಗೆಲ್ಲ ಕೆಳಗೆ ಬೀಳ್ತದೆ. ಹಸಿರು ಸೊಳೆಯನ್ನು ಅಲ್ಲಿ ಒಲೆ ಹತ್ರ ತಗೊಂಡು ಹೋಗಿದ್ದಾರೆ. ಅಲ್ಲಿ ಸ್ವಲ್ಪ ಹೊತ್ತು ಬೇಕಾದ್ದು ಬೇಯಲಿಕ್ಕೆ. ಅನ್ನ ಎಲ್ಲ ಆಗಿದೆ. ಇಲ್ಲಿ ಇದು ಎಂತ ಚೀಗುಜ ಪಲ್ಯ ಆಗ್ತಾ ಉಂಟು. ಮಹಾನ್ಯದು ನ್ಯೂ ಹೇರ್ ಸ್ಟೈಲ್ ನೋಡಿ, ಅರ್ಧಂಬರ್ಧ ತೆಗಿಲಿಕ್ಕೆ ಬಿಟ್ಟರೆ ಅಲ್ಲ ಅವಳು, ಅಲ್ಲ ಎಣ್ಣೆ ಹಾಕ್ಲಿಕ್ಕೆ ಬಿಡುದಿಲ್ಲ, ಕೂದಲು ವಾಸಲಿಕ್ಕೆ ಬಿಡುದಿಲ್ಲ, ಕಟ್ ಮಾಡಲಿಕ್ಕೆ ಬಿಡುದಿಲ್ಲ. ಮಹಾನಿ ಜೋರು ಅಂದ್ರೆ ಜೋರು. ಆಯ್ತು, ಲಗಡಿ ತೆಗ್ದ್ಲು. ತುಕ್ಲಿ ಹಲ್ಲು ತೋರ್ಸು, ಹಲ್ಲು ಹಲ್ಲು ಎಷ್ಟು ಹಲ್ಲು ಬಂದಿದೆ ಮಗುಗೆ? ಹಲ್ಲು ತೋರ್ಸ, ಹಲ್ಲು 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 ಹಳ್ಳ ತೋರ್ಸು. ಹ್ಞೂ ಹ್ಞೂ ಪಾತ್ರೆ ಆಗಬೇಕು ಬೆಕ್ಕಿಗೆ ಮಲಗಲಿಕ್ಕೆ. ಹಾಂ ಹಾಂ, ಹಾಯ್ ಮಾಡಿದೆ, ಹಾಯ್ ಮಾಡಿದೆ. ಕೆಲಸ ಎಲ್ಲ ಆಯಿತು, ನಾಯಿಗೆ ಬೆಕ್ಕಿಗೆಲ್ಲ ಅನ್ನ ಎಲ್ಲ ಹಾಕಿ ಆಯಿತು. ಮಹಾನ್ವಿ ನಿದ್ರೆ ಮಾಡಿದ್ದಾಳೆ. ಇನ್ನು ಸ್ವಲ್ಪ ಎಡಿಟಿಂಗ್ ಮಾಡಲಿಕ್ಕೆ ಉಂಟು. ಇವತ್ತಿಂದು ಬ್ಲಾಗ್ ಸಹ ಇದೆ, ಆಮೇಲೆ ಇನ್ನೊಂದು ನಾನು ತೆಗೆದಿಟ್ಟಿದ್ದೆ, ಅದು ಸಹ ಎಡಿಟ್ ಮಾಡಿ ಇವತ್ತು ಹಾಕಬೇಕು. ಎಡಿಟ್ ಮಾಡಬೇಕು. ಎಡಿಟ್ ಎಲ್ಲ ಮಾಡಿ ಆದಮೇಲೆ ಸಿಗ್ತೇನೆ. ಬಾಯ್. ನಾನು ಮತ್ತೆ ಮಹಾನ್ವಿ ವಾಕಿಂಗ್ ಹೋಗ್ತಾ ಇದ್ದೇವೆ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳೆ ಬ್ಲಾಗಲ್ಲಿ. ಬಾಯ್ ಬಾಯ್ ಮಾಡು, ಬಾಯ್ ಮಾಡು.